ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಏನಂದ್ರೆ ಐಸ್ ಕ್ರೀಮ್ ಮಾಡೋದು ಹೆಂಗಂತ ತೋರ್ಸಾತೀನಿ ರೀ. ಈ ಬ್ಯಾಸ್ಗಿಗಂತೂ ಹೇಳಿ ಮಾಡಿಸಿದ್ ನೋಡ್ರಿ, ನಂದಂತೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಇದೆ. ಯಾವ್ದಂತ ತೋರಿಸ್ತೀನಿ ಬರ್ರಿ. ಮೊಸರು ತೊಗೊಂಡೇನ್ರಿ, ಸ್ವಲ್ಪ ಮೊಸರಾದ್ರೆ ಸಾಕ್ರಿ, ಭಾಳ ಏನು ಮೊಸರು ಬೇಕಾಗಂಗಿಲ್ಲ. ಒಂದು ಅರ್ಧ ಚಮಚದಷ್ಟು ಉಪ್ಪು ರೀ, ಉಪ್ಪು ನೋಡಿ ಹಾಕೋರಿ. ಮತ್ತು ಇದಕ್ಕೆ ಏನಪ್ಪ ಅಂದ್ರೆ ಸ್ವಲ್ಪ ನೀರು ರೀ, ಇಷ್ಟ ಇಷ್ಟು ನೋಡ್ರಿ. ಏನಪ್ಪ ಈಕಿ ಮೊಸರು ನೀರು ಉಪ್ಪು ಹಾಕೊಳತ್ತಾಳ, ಏನು ಐಸ್ ಕ್ರೀಮ್ ಮಾಡ್ತಾಳ ಅನ್ಕೊಂತಿರ್ಬೋದು ನೀವು. ಇದಂತೂ ಡಿಫ್ರೆಂಟ್ ಆಗಿರೋದ್ರಿ. ಒಂದು ಸಲ ನೀವು ಮಾಡ್ಕೊಂಡು ನೋಡ್ರಿ, ಬೇರೆ ಐಸ್ ಕ್ರೀಮ್ ತಿನ್ನಂಗಿಲ್ಲ. ice candy ಅನ್ಬೋದ್ರಿ ನೀವು, ಈ ಮಜ್ಜಿಗೆ ಐಸ್ ಅನ್ಬೋದ್ರಿ, ಮೊಸರು ಐಸ್ ಅನ್ಬೋದ್ರಿ, ಏನಾರ ಹೇಳ್ಕೊರಿ, ಮನ್ಯಾಗ ಮಾಡ್ಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈ ಶುಗರ್ ಗಿಗರ್ ಇದ್ದವ್ರಿಗಂತೂ ಭಾಳ ಚಲೋ ರೀ. ಮತ್ತು ಈ ಬ್ಯಾಸ್ಗಿಗಂತೂ ಮಸ್ತ್ ಆಗುತ್ತೆ ನೋಡ್ರಿ ಇದನ್ನ. ಈಗ ಇದನ್ನು ಚಲೋದ್ನಂಗೆ ಕಡ್ಕೋಬೇಕು ನೋಡ್ರಿ ಇಲ್ಲಿ. ಇದೇನು ಅಷ್ಟು ಭಾಳ ನೀರೂ ಆಗ್ಬಾರ್ದು ರೀ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು, ಒಂದು ಸ್ವಲ್ಪ ಮೊಸರು ಇರ್ಬೇಕು ಇದ್ರಾಗ. ಸ್ವಲ್ಪ ಹಂಗೆ ಕಡ್ಕೋರಿ. ಮತ್ತು ನಾನಿಲ್ಲೇ ಇನ್ನೊಂದು ಚೂರ ನೀರು ಹಾಕೊಂಡೆ. ಹಾಕೊಂಡು ಈಗ ಏನು ಮಾಡಬೇಕಪ್ಪ ಅಂದ್ರೆ ಸ್ವಲ್ಪ ಉಪ್ಪು ರುಚಿ ನೋಡ್ಕೋರಿ ನೀವು. ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಇರ್ಬೇಕು ನೋಡ್ರಿ ಇದಕ್ಕೆ, ಇಲ್ಲಾಂದ್ರೆ ನಾವು ಐಸ್ ಮಾಡಕ್ಕೆ ಇಡ್ತೇವಲ್ರಿ, ಉಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ತಿನ್ನಕ್ಕೆ ಚಲೋ ಅನ್ಸತಿ, ಇಲ್ಲಾಂದ್ರೆ ನಾವು ತಿಂದಂಗೆ ತಿಂದಂಗೆ ಉಪ್ಪು ಕಡಿಮೆ ಆಗ್ತೈತಿ. ಹಾಗಾಗಿ ಈಗಿಲ್ಲೇ ನಾನು ಜೀರಿಗೆ ಪುಡಿ ತೋರ್ಸಾತೀನಿ ರೀ. ಇದು ಆಪ್ಷನಲ್ ರೀ, ಬೇಕಂದ್ರೆ ನೀವು ಹಾಕೋಬೋದ, ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗಿಲ್ಲೇ ಮೂರ ರಟ್ಟಿನ ಪೀಸ್ ನಾನು ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ನಡು ಒಂದೊಂದು ಹೋಲ್ ತೆಗೆದು ಇಟ್ಕೋಬೇಕಾ, ಯಾಕಂತ ಮುಂದೆ ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತೆ ರೀ, ಅದನ್ನು ಪ್ರೆಸ್ ಮಾಡಿರಿ. ನಾನು ಚಲೋ ಚಲೋ ಏನಂದ್ರೆ ರೆಸಿಪಿನ ಮಾಡಿ ತೋರಿಸ್ತೀನಿ ರೀ. ಭಾಳ ಈಸಿ ರೀ, ಭಾಳ ಟೇಸ್ಟಿ ರೀ, ಮಸ್ತ್ ಮಸ್ತ್ ಅಡ್ಗೆ ಮಾಡಿ ತೋರಿಸ್ತೀನಿ ರೀ. ಒಟ್ಟು ಮಿಸ್ ಮಾಡ್ಲಾರ್ದ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ ಇಲ್ಲಿ ನಾನು ಆಗಲ್ ತೋರಿಸಿದ್ನಲ್ರಿ ಜೀರಿಗೆ ಪುಡಿನ, ಅದನ್ನು ಈಗ ಹಂಗೆ ಒಂದು ಚಿಟಿಗೆ ಅಷ್ಟು ಹಾಕ್ಕೊಳಕತ್ತೀನಿ ರೀ. ಈಗೂ ಹೇಳಾಕತ್ತೀನಿ ರೀ, ಆಪ್ಷನಲ್ಲೇ. ನಿಮ್ಮ ಮನ್ಯಾಗ ಹುಡುಗರಿಗೆ ಏನಾರು ತಿನ್ನೋದಿದ್ರೆ ಇವು ಸೇರ್ಲಿಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡ್ರಿ ಇಲ್ಲಿ ನಾ ಕಡ್ದು ಇಟ್ಕೊಂಡಿದ್ನಲ್ರಿ ಮಜ್ಜಿಗೆನ, ಅದನ್ನು ಹಾಕೋಬೋದು. ಮಜ್ಜಿಗೆ ಅಂದ್ರೆ ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಇದು. ನೋಡ್ರಿ ಈಗ ಮೂರು ಗ್ಲಾಸಿಗೂ ಇಂಥ ಕಪ್ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತೈತ್ರಿ. ಈ ಚಹಾ ಕುಡಿಯೋ ಕಪ್, ಇಂಥ ಕಪ್ನ್ಯಾಗ ಹಾಕೋರಿ. ಹಾಕೊಂಡು ಈಗ ನೋಡ್ರಿ ಎಲ್ಲನೂ ಹಾಕೊಂಡೆ. ಈಗ ಈಗ ಇದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಆಗಲೇ ತೋರಿಸಿದ್ನಲ್ರಿ ನಾನು ರಟ್ಟಿನ ಪೀಸ್, ಅದನ್ನು ಹಾಕೋಬೇಕ್ರಿ. ಇಲ್ಲಿ ಯೂಸ್ ಆಕತ್ರಿ ಇದು. ಅದಕ್ಕಿಂತ ಮುಂಚೆ ನೋಡ್ರಿ ಇಲ್ಲಿ ಈಗ ನಾನು ಸ್ಟಿಕ್ ತೊಗೊಂಡೇನ್ರಿ, ಕಡ್ಡಿ ಅನ್ ಕಡ್ಡಿ ಅಂತಲೂ ಅಂತೇವ್ರಿ. ಈಗ ನಾನು ಇದನ್ನು ಆನ್ಲೈನ್ನಾಗ ಆರ್ಡರ್ ಮಾಡಿದ್ದೆ ರೀ, ಬೇರೆ ಆನಿಯನ್ ಸ್ಪ್ರಿಂಗ್ ಮಾಡಕ್ಕೆ ಅಂತ ಹೇಳಿ ಹಂಗೆ ಆರ್ಡರ್ ಮಾಡಿದ್ದೆ ಸ್ಟಿಕ್ಕ. ಅವನ್ನ ಈಗ ಮುರ್ಕೊಂಡು ಮೂರು ಇದನ್ನು ಮಾಡಿ ಇಟ್ಕೊಂಡಿನಿ ರೀ. ನೀವು ಮನ್ಯಾಗ ಯಾವ್ದೈತೆ ನೋಡ್ರಿ, ಸಿಕ್ಕ ಸಿಗ್ತಾವ್ರಿ ಆಲ್ಮೋಸ್ಟ್. ಇಲ್ಲಪ್ಪ ಅಂದ್ರೆ ಮನೆ ಕಡೆ ಕುಲ್ಫಿ ಮಾರಕ್ಕೆ ಬಂದಿರ್ತಾರಲ್ರಿ, ಅವ್ರ ಕಡೆ ಒಂದು ನಾಲ್ಕು ಇಸ್ಕೋರಿ, ಕೊಟ್ಟು ಕೊಡ್ತಾರ. ನಾನು ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದೆ ರೀ. ನಾನಂತೂ ಈ ಬ್ಯಾಸ್ಗ್ಯಾಗಂತೂ ಹಗಲೆಲ್ಲ ಮಾಡ್ಕೊಂಡು ತಿಂತೀನಿ ರೀ, ನನ್ನ ಫೇವ್ರೇಟ್ ರೀ. ನಾನು ನೈಂಟೀಸ್ ಕಿಡ್ ಆಗಿರೋದ್ರಿಂದ ನಾನು ಅವಾಗಂತೂ ಸ್ಕೂಲ್ ಟೈಮ್ನಾಗ ಇಷ್ಟು ತಿಂತಿದ್ದೆ ಅಲ್ರಿ, ಅದು ಲೆಕ್ಕನೇ ಇಲ್ರಿ. ಆದರೆ ಹಿಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಿದ್ದಿಲ್ಲ, ಮತ್ತು ಗೊತ್ತಾದ್ರೂ ಅವಾಗ ಫ್ರಿಜ್ ಎಲ್ಲ ಇದ್ದಿದ್ದಿಲ್ಲ ರೀ. ಹಾಗಾಗಿ ಈಗಂತೂ ಹಗಲೆಲ್ಲ ಮಾಡ್ಕೊತೀನಿ, ನಮ್ಮ ಮಕ್ಳಿಗೂ ಮಾಡ್ಕೊಡ್ತೀನಿ ರೀ ಮನ್ಯಾಗ. ಈಗ ನೋಡ್ರಿ ಇದನ್ನೆಲ್ಲ ಹಿಂಗೆ ಇಟ್ಕೊಂಡು ಇದು ಕಡ್ಡಿ ಯಾಕೆ ಹಿಂಗೆ ಇಟ್ಕೋಬೇಕಂತ ಗೊತ್ತಾಗಿರ್ಬೋದು ನಿಮ್ಗೆ. ಇದು ಹಂಗೆ ಇಟ್ಬಿಟ್ವಿ ಅಂದ್ರೆ ಸೈಡಿಗೆ ಹೋಗ್ಬಿಡ್ತೈತಿ ಸ್ಟಿಕ್. ಹಾಗಾಗಿ ಈಗ ಇದನ್ನು ಫ್ರಿಜ್ನಾಗ ಇಡಬೇಕು. ಫ್ರೀಝರ್ನಾಗ ಫುಲ್ ಐಸ್ ಆಗ್ತೈತಲ್ರಿ ಮ್ಯಾಲೆ, ಅಲ್ಲಿ ಇಟ್ಕೋಬೇಕು. ಏನಿಲ್ಲಪ್ಪ ಅಂತ ಹೇಳಿದ್ರೆ ಒಂದು ಏಳರಿಂದ ಎಂಟು ತಾಸು ಇದನ್ನು ಇಡಬೇಕರಿ. ಏಳರಿಂದ ಎಂಟು ತಾಸು ಆದ್ಮೇಲೆ ನಾನೀಗ ತೋರ್ಸಾಕತ್ತೀನಿ ನೋಡ್ರಿ, ಇಲ್ಲೇ ಫುಲ್ ಗಟ್ಟಿ ಆಗೈತಿ. ಇದನ್ನು ತಿಂದ್ರಂತೂ ಹೇಳ್ತೀನಲ್ರಿ, ಆಹಾ ಎಷ್ಟು ಮಸ್ತ್ ಇರ್ತೈತೆ ಅಂದ್ರೆ ಮಸ್ತ್. ಈಗ ನೋಡ್ರಿ, ಸ್ವೀಟ್ ಗೀಟ್ ಇಷ್ಟ ಇಲ್ಲಾರ್ದವ್ರ ಹಿಂಗೆ ಮಾಡ್ಕೋಬೋದ. ಆದ್ರೆ ಇದು ಮಾತ್ರ ಡಿಫ್ರೆಂಟ್ ಅಂದ್ರೆ ಡಿಫ್ರೆಂಟ್ candy ನ ಬಿಡ್ರಿ. ಒಂದ್ಸಲ ಮಾಡ್ಕೊರಿ, ನಿಮ್ಮದು ಫೇವ್ರೇಟ್ ಆಗೇ ಆಗ್ತೈತ್ರಿ. ಇದನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನೋಡ್ರಿ, ಈಗ ಇದನ್ನು ಹೆಂಗೆ ತೆಗಿಬೇಕಪ್ಪ, ಗಟ್ಟಾಗ್ಬಿಟ್ಟೈತಲ್ಲ ಈ ಗ್ಲಾಸ್, ಈ ವಾಟೆದೊಳಗಿಂದ ಹೆಂಗೆ ತೆಗಿಬೇಕು ಅನ್ಕೊಂತಿರ್ಬೋದ. ಭಾಳ ಈಸಿ ರೀ, ಒಂದೇ ಒಂದು ನಿಮಿಷನಾಗ ತೆಗಿಬೋದ. ಒಂದು ಇನ್ನೊಂದು ಕಪ್ನಾಗ ನೀರು ಹಾಕೋರಿ. ನೀರು ಹಾಕೊಂಡು ಇದನ್ನು ನೋಡ್ರಿ ಸ್ವಲ್ಪ ಹಿಂಗೆ ಕೈಯಾಡ್ಸ್ರಿ. ಇದು ಭಾಳ ಬ್ಯಾಡ್ರಿ, ಒಂದು ಸೆಕೆಂಡ್ ಒಂದು ಹತ್ತು ಸೆಕೆಂಡ್ ಹಿಂಗೆ ಕೈಯಾಡ್ಸ್ರಿ ನೋಡ್ರಿ, ಎಷ್ಟು ಆರಾಮಾಗಿ ಓಪನ್ ಆತ. ಹಿಂಗೆ ರೀ ಎಲ್ಲನೂ ಹಿಂಗೆ ಮಾಡ್ಕೋರಿ. ಎಷ್ಟು ಈಸಿ ಐತೆ ನೋಡ್ರಿ. ಹಿಂಗೆ ಈಗ ನೋಡಿದ್ರೆ ನಿಮಗೂ ಅನ್ಸಾಕತ್ತೈತಲ್ರಿ, ನಾವು ಮಾಡ್ಕೋಬೇಕಾ, ಎಷ್ಟು ಮಸ್ತ್ ಆಗ್ತೈತಲ್ಪ ಇದು ತಿಂದ್ರೆ ಹೆಂಗಿರ್ತೈತಿ ಅಂತ ಹೇಳಿ, ಹೌದಿಲ್ರಿ? ನನಗೂ ಹಿಂಗೆ ನೋಡ್ರಿ, ನಮ್ಮ ಮನ್ಯಾಗ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ರೀ ಇದನ್ನ. ಮತ್ತು ನೀವು ಒಟ್ಟು ಮಿಸ್ ಮಾಡ್ಲಾರ್ದ ಮಾಡ್ಕೋರಿ. ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಒಂದು ಕಮೆಂಟ್ ಮಾಡಿರಿ. ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡೇನಿ ರೀ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲೀಸಿಗೂ ಶೇರ್ ಮಾಡಿರಿ, ಅವ್ರಿಗೂ ಮಾಡ್ಕೊಳಕ್ಕೆ ಹೆಲ್ಪ್ ಆಗ್ತೈತಿ. ಈ ಬ್ಯಾಸ್ಗ್ಯಾಗಂತೂ ಬೇಕಾ ಬೇಕು ಅನಿಸ್ತೈತಿ ನೋಡ್ರಿಪ್ಪ, ಹಂಗಾಗ್ತೈತಿ. ನಾನಂತೂ ಈಗ ರೆಡಿ ಆಗೈತಿ, ಈಗ ತಿಂದ ಬಿಡ್ತೀನಿ, ನೀವು ಮಾಡ್ಕೊರಿ. ಮತ್ತು ಇನ್ನೊಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.